ಕಂದಾಯ ಹಾಗೂ ಅರಣ್ಯ ಭೂಮಿ ಸಮಸ್ಯೆಯನ್ನ ಸರಿಪಡಿಸಲು ಜಿಲ್ಲಾಡಳಿತ ತಕ್ಷಣ ಕಾರ್ಯಪ್ರವೃತ್ತರಾಗಬೇಕೆಂದು ಜಿಲ್ಲಾ ನಾಗರಿಕ ಮತ್ತು ರೈತ ಹೋರಾಟ ಸಮಿತಿಯ ಮುಖಂಡ ವಿಜಯ್ ಕುಮಾರ್ ತಿಳಿಸಿದ್ದಾರೆ.
ಅಲ್ಲಂಪುರದವ್ರು ನೋಡ್ಕೊಳ್ಳಿ, ಎಲ್ಲ ನೋಡ್ಕೊಳ್ಳಿ. ಇದು ಏನು ಸ್ಕೆಚ್ಚು ಅಂತ ಹೇಳಿದ್ರೆ, ಸರ್ಕಾರ ತೀರ್ಮಾನ ಮಾಡಿದೆ. ಈ ಕೆಂಪು ಮಾರ್ಕ್ ಕಾಣ್ತಾ ಇರೋದು ನಗರಸಭೆ ವ್ಯಾಪ್ತಿ. ಇಲ್ಲಿಂದ 5 ಕಿಲೋಮೀಟ್ರು ಏರಿಯಲ್ ಸಿಸ್ಟಮ್ ಎಲ್ಲಿಗೆ ಬಂತು, ಯಾವ್ಯಾವ ಊರು ಮುಳುಗೋಯ್ತು ಅಂತ ಅಲ್ಲಿ ತನಕ ಹಕ್ಕುಪತ್ರ ಕೊಟ್ಟಿರೋದೆಲ್ಲ ಸಿಂಧು ಆಗಲ್ಲ ಅನ್ನೋ ಮಟ್ಟಕ್ಕೆ ಈಗ ತೀರ್ಮಾನ ಆಗ್ತಾ ಇದೆ. ಬೋರ್ಡ್ ಮಾಡ್ತಾ ಇಲ್ಲ. ಎಲ್ಲಿ ತನಕ ಮಾಡ್ತಾ ಇರ್ಬೋದು ನೋಡಿ. ಈ ಕಡೆ ಲಾಸ್ಟ್ ಬೌಂಡ್ರಿ ಮೈಲಿಮನೆ ಎಸ್ಟೇಟ್, ಉಕ್ಕುಂದ, ಇಂದಾವಾರ, ಈ ಸೈಡಲ್ಲಿ ದಾಸರಳ್ಳಿ ಆಯಿತಾ, ಈ ಕಡೆ ಸೈಡಲ್ಲಿ ಅರ್ಬಿದ್ ಕೂಲು, ಆಮೇಲೆ ಇನ್ಯಾವುದಿದು ತೋಟದಳ್ಳಿ, ಮತ್ತು ಹಿಂಗೆ ಬಂದರೆ ಇಲ್ಲಿ ಈ ಕಣಿವೆ ದಾಸರಳ್ಳಿ, ಇನ್ನೊಂದು ದಾಸರಳ್ಳಿ ಇಲ್ಲಿ, ಆಮೇಲೆ ಹಳೆ ಲಕ್ಯ, ಆಮೇಲೆ ಕುರುವಂಗಿ, ಈ ಕಡೆ ಬಂದರೆ ಇನ್ನು ಮತ್ತಾವಾರ, 5 ಕಿಲೋಮೀಟರ್ ಸರೌಂಡಿಂಗು. ಇದೆಲ್ಲ ಇಷ್ಟೆಲ್ಲ ಊರು 5 ಈ ಥರ ಮಾಡಿದ ಮೇಲೆ ಇದನ್ನು ಏನು ಮಾಡ್ತೀರಿ ಹೇಳಿ? ಭಾಳಷ್ಟು ಜನ ವಿಲೇಜಲ್ಲೂ ಇಟ್ಕೊಂಡಿದ್ದೀರ ಜಮೀನು, ಹತ್ರದಲ್ಲಿ ಆಗುತ್ತೆ ಅಂತ ವಸ್ತಾರಲ್ಲಿ ಇಟ್ಕೊಂಡಿದ್ದೀರ. ವಸ್ತಾರೆಲ್ಲ ಇದ್ರೊಳಗೆ ಬಂದಾಯಿತು, ಮತ್ತಾವಾರ ಇದ್ರೊಳಗೆ ಬಂದಾಯಿತು, ಎಲ್ಲ ಬಂದಾಯಿತು. ಇಲ್ಲಿ ಇರ್ತಕ್ಕಂಥ ಚುಚ್ಚೆಗುಡ್ಡದ ಅರ್ಧ ಬಂದಾಯಿತು, ಇಲ್ಲಿ ಇದು ಬಂದಾಯ್ತು, ಏನೋ ಉಳಿಯಾರಳ್ಳಿ ಬಂದಾಯಿತು, ಬೀಕ್ನಳ್ಳಿ ಬಂದಾಯಿತು, ದಾಸರಳ್ಳಿ ಬಂದಾಯಿತು, ಅರಬಿದ್ಕೂಲ್ ಎಲ್ಲ ಬಂದಾಯಿತು. ಸೊ ಇದನ್ನು ಏನು ಮಾಡೋದು? ಎಷ್ಟು ಜನ ಬಂದಿದ್ದಾರೆ ಆ ಸಮಸ್ಯೆಯವರು? ಇದು ಎಷ್ಟು ಜನಕ್ಕೆ ಗೊತ್ತು ರಾಜಕಾರಣಿಗೆ? ಇದು ಬಂದಿರೋದೇ ಗೊತ್ತಿಲ್ಲ. ಇದು ಕೆಸರಕ್ಕಿಂತ ಮಾಡಿಸಿರ್ತಕ್ಕಂಥದ್ದು.
ಡೀಮ್ಡ್ ಫಾರೆಸ್ಟ್ ಹಾಗೂ ಸೆಕ್ಷನ್ 4 ನಲ್ಲಿರುವ ಜಾಗವನ್ನ ಗುರುತಿಸುವಂತೆ ಸರ್ಕಾರ ಸೂಚಿಸಿದೆ. ಆದರೆ ಜಿಲ್ಲಾಡಳಿತ ಅಥವಾ ಯಾವುದೇ ಅಧಿಕಾರಿಗಳು ಜಾಗವನ್ನ ಗುರುತಿಸುವ ಕಾರ್ಯ ಇನ್ನೂ ಆರಂಭಿಸಿಲ್ಲ. ನವೆಂಬರ್ ಅಂತ್ಯದೊಳಗೆ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸಬೇಕಾದ ಅವಶ್ಯಕತೆ ಇದೆ. ಹೀಗಾಗಿ ಜಿಲ್ಲಾಡಳಿತ ಆದಷ್ಟು ಬೇಗ ರೈತರ ಜಮೀನು, ಶಾಲೆ, ಸರ್ಕಾರಿ ಕಟ್ಟಡ, ನಿವೇಶನ ರಹಿತರಿಗೆ ಬೇಕಾದ ಜಾಗಗಳನ್ನು ಗುರುತಿಸಬೇಕಾದ ಕಾರ್ಯವನ್ನು ಆರಂಭಿಸಬೇಕಿದೆ ಎಂದು ಒತ್ತಾಯಿಸಿದ್ದಾರೆ.
ರಾಜ್ಯ ಮಟ್ಟದ ತನಕ ಮಾಡಿದ್ವಿ. ಅದಾದಮೇಲೆ ಜಿಲ್ಲಾ ಮಂತ್ರಿಗೆ ಭೇಟಿ ಮಾಡಿದ್ವಿ, ಎಲ್ಲ ಹೇಳಿ ಮತ್ತೆ ನಯನಾ ಮೋಟಮ್ಮಂಗು ಇವರಿಗೂ ಯಾರಿಗೂ ಪ್ರೆಸರ್ ಹಾಕಿ, ಯಾರಿಗೆ ತಮ್ಮಯ್ಯ ಅವರಿಗೂ ಪ್ರೆಸರ್ ಹಾಕಿ, ಟಿ.ಡಿ. ರಾಜೇಗೌಡರು ಪ್ರೆಸರ್ ಹಾಕಿ, ಅರಣ್ಯ ಮಂತ್ರಿ, ಕಂದಾಯ ಮಂತ್ರಿ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ, ನಮ್ಮ ಜಿಲ್ಲೆಯ 5 MLAಗಳು, ಕಟಾರಿ ಅವರು, ನೇಗಿ ಅವರು, ಅರಣ್ಯ ರಾಜ್ಯ ಕಾರ್ಯದರ್ಶಿ ನೇಗಿ ಅವರು, ಎಲ್ಲ CCF, PCF, ನಮ್ಮ ಜಿಲ್ಲೆ DC, ADC ಮತ್ತು ಇರ್ತಕ್ಕಂಥ ರಾಜ್ಯ ಮಟ್ಟದ ಎಲ್ಲ ಅರಣ್ಯ ಮತ್ತು ಕಂದಾಯ ಇಲಾಖೆ ಹಿರಿಯ ಅಧಿಕಾರಿಗಳ ಸಭೆಯನ್ನು ನಮಗೆ 3ನೇ ತಾರೀಕು ವಿಧಾನಸೌಧದ 3ನೇ ಮಹಡಿಯ 313ನೇ ಕೊಠಡಿಯಲ್ಲಿ ನಮಗೆ ಕರೆದಿದ್ರು.
ಆವತ್ತು ನಾವು ವೆರಿ ಕ್ಲಿಯರಾಗಿ ಹೇಳಿದ್ದೀವಿ. ಅವತ್ತು ನಮಗೊಂದು ಒಳ್ಳೆ ವಿಷಯ ಸಿಕ್ಕಿದೆ, ಅದನ್ನ ಹೇಳಕ್ಕೆ ಇವತ್ತು ಕರೆದಿರೋದು ನಿಮ್ಮನ್ನ. ಏನಪ್ಪ ವಿಷಯ ಅಂತ ಹೇಳಿದ್ರೆ, ತೀರ್ಮಾನಕ್ಕೆ ಬಂದ್ವಿ ಏನು ಅಂತ ಹೇಳಿದ್ರೆ, 3,40,000 ಸುಮಾರು, ಒಂಚೂರು ಹೆಚ್ಚು ಕಡಿಮೆ ಇರ್ಬೋದು ಕೌಂಟಿಂಗು, ಎಬೋ 3 ಲಕ್ಷ, 3,40,000 ಹೆಕ್ಟೇರ್ ಭೂಮಿಯನ್ನು ಡೀಮ್ಡ್ ಫಾರೆಸ್ಟ್ ಅಂತ ಸುಪ್ರೀಂ ಕೋರ್ಟಿಗೆ ಫೈನಲ್ ಆಗಿ ನೋಟಿಫಿಕೇಶನ್ ಮಾಡಬೇಕಿತ್ತು. ಅದು ನವೆಂಬರ್ ಒಳಗೆ ಕೊಡಬೇಕು. ಇದಷ್ಟು ರೆವಿನ್ಯೂ ಭೂಮಿ. ಇವತ್ತು ನಾವೆಲ್ಲ ಇರ್ತಕ್ಕಂಥ, ನಮ್ಮ ಜನಗಳೆಲ್ಲ ಇರ್ತಕ್ಕಂಥದ್ದು ಎಷ್ಟು ಸಾವಿರ, ಇಡೀ ರಾಜ್ಯದಲ್ಲಿ 40,000 ಹೆಕ್ಟೇರ್ ಫಾರೆಸ್ಟ್ ಒಳಗಿದ್ದಾರೆ ಅಂತ ಗುರುತು ಮಾಡಿದ್ದಾರೆ. ಇದು ಅರಣ್ಯ ಮಂತ್ರಿ ಕೊಟ್ಟಿರ್ತಕ್ಕಂಥದ್ದು. ನಾವು ಈ ಬದಲಿ ಜಮೀನು ವ್ಯವಸ್ಥೆಯನ್ನು ಮಾಡ್ತೀವಿ. ಯಾವುದನ್ನ ಅಂದರೆ ಹೊಸದಲ್ಲ, ಏನು 3 ಲಕ್ಷ ಹೆಕ್ಟೇರ್ ಕೊಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೋ ಆ 3 ಲಕ್ಷ ಹೆಕ್ಟೇರ್ನ ಸುಪ್ರೀಂ ಕೋರ್ಟಿಗೆ ನವೆಂಬರ್ ಒಳಗೆ ಹಾಕಿದರೆ ಅಫಿಡವಿಟು, ಈ 40,000 ಹೆಕ್ಟೇರ್ ಬಿಟ್ಕೊಡ್ಲಿಕ್ಕೆ ಯಾವುದೇ ಸಮಸ್ಯೆ ಬರೋಲ್ಲ, ನಾವು ಬಿಟ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅರಣ್ಯ ಮಂತ್ರಿಗಳು ಹೇಳಿದ್ದಾರೆ. ಅರ್ಥ ಆಯ್ತಾ ಇಲ್ಲ ನಿಮಗೆ ಏನಾರ ಇದು? ಯಾರೆಲ್ಲ ಈಗ ಡೀಮ್ಡ್ ಫಾರೆಸ್ಟಲ್ಲಿ ಸೈಟ್ ಸಿಗ್ತಾ ಇಲ್ಲ, ಮನೆ ಕಟ್ಕೊಂಡಿದ್ದೀನಿ, ತೊಂದರೆಯಲ್ಲಿದ್ದೀರೋ, ನಿಮ್ಮನ್ನು ಬಿಟ್ಟು ಉಳಿಕೆ ಇರ್ತಕ್ಕಂಥ 3 ಲಕ್ಷ ಚಿಲ್ಲರೆ ಎಕರೆಯನ್ನು, ಹೆಕ್ಟೇರ್ 2.5 ಎಕರೆಗೆ 1 ಹೆಕ್ಟೇರ್ ಭೂಮಿಯನ್ನು ಸುಪ್ರೀಂ ಕೋರ್ಟಿಗೆ ಈ ರೆವಿನ್ಯೂ ಭೂಮಿನ ಬದಲಿ ಜಮೀನಾಗಿ ಕೊಡ್ತಾ ಇದ್ದೀವಿ. ನಮ್ಮ ಅರಣ್ಯದಲ್ಲಿರ್ತಕ್ಕಂಥವ್ರು ಯಾರಿಗೂ ತೊಂದರೆ ಕೊಡಬೇಡಿ ಅಂತ ವಾಪಸ್ ತಗೊಳ್ಳೋದು ಅಂತ ಮಾತಾಗಿದೆ. ಸೊ ಆ ನಿಟ್ಟಿನಲ್ಲಿ ನಿಮ್ಮ ಕೆಲಸ ಏನು ಅಂತ ಹೇಳಿದ್ರೆ, ನಮ್ಮ ಹತ್ರ ಇಲ್ಲಿ ಡೀಮ್ಡ್ ಫಾರೆಸ್ಟ್ ಲಿಸ್ಟ್ ಇದೆ. ನಿಮ್ಮ ಅದರಲ್ಲೂ ID ಪೀಠ, ಸುಗುಡುವಾನಿ ಈ ಕಡೆ ಭಾಗದವ್ರು ಜಾಸ್ತಿ ಇದ್ದೀರಾ. ಆ ಲೀಸ್ಟಲ್ಲಿ ನಾವು ಮೊನ್ನೆ DC ಅವ್ರಿಗೆ ಹೋಗಿ ಮಾತಾಡಿದ್ವಿ. ಸುಪ್ರೀಂ ಕೋರ್ಟೇ ಆದೇಶ ಮಾಡಿದೆ, ಗೌರ್ಮೆಂಟ್ ಗಮನಕ್ಕೂ ತಂದಿದ್ದೀವಿ. ಯಾರೆಲ್ಲ ಜನ ಇದ್ದಾರೆ ಅವರನ್ನು ಕೈ ಬಿಟ್ಟು ಹೊಸ ಪಟ್ಟಿ ಮಾಡಿ ಅಂತಕ್ಕಂಥದ್ದನ್ನು ಈಗಾಗಲೇ ಸುಪ್ರೀಂ ಕೋರ್ಟು ಮಾರ್ಚ್ ತಿಂಗಳಲ್ಲಿ ಮಾಡಿದೆ ಅಂತ ಹೇಳ್ಬಿಟ್ಟು ಈಗಾಗಲೇ ಹೇಳಿದೆ. ಯಾವುದು ಸುಪ್ರೀಂ ಕೋರ್ಟೇ ಹೇಳಿದೆ ಮಾಡಿ ಅಂತ. ಅದರಂತೆ ನೀವು ಯಾರೆಲ್ಲ ನಮ್ಮ ಜನ ಇದ್ದಾರೆ ಆ ಜನನ ಕೈ ಬಿಡಬೇಕು ಅಂತ ಹೇಳ್ಬಿಟ್ಟು ಹೊಸ ಪಟ್ಟಿ ಮಾಡೋಕ್ಕೆ DC ಅವರಿಗೆ ನಾವು ಮೊನ್ನೆ ಬಂದು ಹೇಳಿದ್ದೀವಿ. ಅವರಿನ್ನೂ ಆ್ಯಪ್ ಬಂದಿಲ್ಲ. ಆ ಆ್ಯಪ್ ಬಂದ ತಕ್ಷಣ ನಾವು ಅದನ್ನು ಕೈ ಬಿಡಿಸೋ ಕೆಲಸ ಮಾಡ್ತೀವಿ. ಇನ್ನೂ ನಾವು 3ರಿಂದ 4 ತಿಂಗಳು, ಒಂದು 6 ತಿಂಗಳು ಟೈಮ್ ಕೇಳೋಣ ಅಂತ ಇದ್ದೀವಿ, ಸರ್ಕಾರಕ್ಕೆ ಲೆಟರ್ ಬರೀತಾ ಇದ್ದೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಯಾರೆಲ್ಲ ಡೀಮ್ಡ್ ಫಾರೆಸ್ಟಲ್ಲಿ ಇದ್ದೀರೋ ನೀವು, ಅವನು ಹೋರಾಟಕ್ಕೆ ಬರಲಿ ಬರದೇ ಹೋಗಲಿ, ಅವ್ನು ನಿಮ್ಮ ವಿರೋಧಿ ಆಗಿರಲಿ, ನಿಮಗೆ ಹೊಡೆದಿರಲಿ ಬೈದಿರಲಿ, ನೀನು ಬದುಕೊಂಡು ಹೋಗೋ ಭೂಮಿಯಲ್ಲಿ ಅಂತೇಳಿ ಅವನಿಗೂ ಹೆಲ್ಪ್ ಮಾಡೋಂಗೆ ಯಾವ್ಯಾವ ಭೂಮಿ ನಿಮ್ಮ ನಿಮ್ಮ ಏರಿಯಾದಲ್ಲಿ ಇದ್ದಾರೋ ಆ ಎಕರೆವಾರು ಪಟ್ಟಿಯನ್ನು ನೀವು ಮಾಡಿ. ನಿಮ್ಮ ನಿಮ್ಮ ಡೀಮ್ಡ್ ಫಾರೆಸ್ಟ್ ಆ ಸರ್ವೆ ನಂಬರಲ್ಲಿ ಎಷ್ಟು ಜನ ಇದ್ದೀರಿ, ಎಷ್ಟು ಭೂಮಿ ಬಿಡಬೇಕಾಗತ್ತೆ, ಯಾವ ಭೂಮಿ ಸೇರ್ಪಡೆ ಮಾಡಬೇಕಾಗತ್ತೆ ಅಂತ ಗೊತ್ತಾಗಲಿ. ಅದನ್ನು ನೀವು ಮಾಡಿ ಆ ಪಟ್ಟಿಯನ್ನು ನಮ್ಮ ಕಡೆ ಕೊಡಿ. ಇವ್ರು ಸರ್ಕಾರದವ್ರು ಯಾರು DC ಅವ್ರು ಮಾಡಲಿ ಮಾಡದೆ ಹೋಗಲಿ, ನಾವು ಆ ಪಟ್ಟಿಯನ್ನು ತೊಗೊಂಡು ಸಬ್ಮಿಟ್ ಮಾಡೋಣ ಗೌರ್ಮೆಂಟ್.
ಸಭೆಯಲ್ಲಿ ಕೆಕೆ ರಘು, ಶಾಂತಕುಮಾರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.